ಎಲ್ಲೆಡೆಯಿಂದ ಶುಭವಾಗಲಿ ಅನ್ನೋ ವಿಶಸ್ ಬರ್ತಾ ಇದೆ. ಯಾಕಂದ್ರೆ ಬಹಳ ಕಾತರದಿಂದ ಕಾಯ್ತಾ ಇದ್ದಂತಹ ಕ್ಷಣ ಆಗಿತ್ತು ಇದು. ಫೈನಲಿ ಇವತ್ತು ನೆರವೇರ್ತಾ ಇದೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ. ಆಕ್ಸಿಯಂ ಫೋರ್ ಈ ಪ್ರಾಜೆಕ್ಟ್ ಬಾಹ್ಯಾಕಾಶ ಯೋಜನೆ ಈಗಾಗಲೇ ಹಲವು ಬಾರಿ ವಿಳಂಬ ಆಗಿದೆ. ಈಗ ವಿಳಂಬ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಹತ್ತು ನಿಮಿಷ ಶುಕ್ಲಾಗೆ ನಿರ್ಣಾಯಕ. ಆಕ್ಸಿಯಂ ಫೋರ್ ನೌಕೆ ವಿಳಂಬವಾಗೋ ಸಾಧ್ಯತೆ ಇದೆ. ಮುಂದಿನ ಹತ್ತು ನಿಮಿಷ ನಿರ್ಣಾಯಕವಾಗಿರುತ್ತೆ. ಗಾಳಿಯ ವೇಗ, ದತ್ತಾಂಶ ಸಮಸ್ಯೆಯಿಂದ ವಿಳಂಬ ಅಂತ ಹೇಳಲಾಗ್ತಾ ಇದೆ. ಆಕ್ಸಿಯಂ ಫೋರ್ ನೌಕೆ ಮೇ ಇಪ್ಪತ್ತೊಂಬತ್ತಕ್ಕೆ ಮೊದಲ ಬಾರಿ ಡೇಟ್ ಫಿಕ್ಸ್ ಆಗಿತ್ತು. ಆದರೆ ಫ್ಲೋರಿಡಾದ ಪ್ರತಿಕೂಲ ಹವಾಮಾನದಿಂದ ಮುಂದೂಡಲ್ಪಟ್ಟಿತ್ತು. ಅದಾದ ನಂತರ ಜೂನ್ ಹದಿನೆಂಟಕ್ಕೆ ಫಿಕ್ಸ್ ಆಯಿತು, ಜೂನ್ ಎಂಟಕ್ಕೆ ಫಿಕ್ಸ್ ಆಯಿತು, ಜೂನ್ ಹತ್ತಕ್ಕೆ ಫಿಕ್ಸ್ ಆಯಿತು, ಜೂನ್ ಹನ್ನೊಂದಕ್ಕೆ ಆಗ್ಲೂ ಕೂಡ ಮುಂದೂಡಲಾಯಿತು. ಅದಾದ ನಂತರ ಜೂನ್ ಹತ್ತೊಂಬತ್ತು, ಜೂನ್ ಇಪ್ಪತ್ತೆರಡಕ್ಕೆ ಅಂತ ಪ್ಲಾನ್ ಆಯಿತು. ಫೈನಲಿ ಇವತ್ತು ಮುಹೂರ್ತ ಫಿಕ್ಸ್ ಆಗಿದೆ. ಆದ್ರೆ ಅಲ್ಲೂ ಕೆಲವೊಂದಷ್ಟು ಸಮಸ್ಯೆಗಳು ಬರ್ತಾ ಇದೆ. ಮುಂದಿನ ಹತ್ತು ನಿಮಿಷ ನಿರ್ಣಾಯಕ. ಆಲ್ರೆಡಿ ಗಗನಯಾತ್ರಿಗಳು ರೆಡಿಯಾಗಿದ್ದಾರೆ. ಗಗನಯಾತ್ರಿಗಳು ರೆಡಿಯಾಗಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ನೀವು. ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಉಡಾವಣೆ ಆಗತ್ತೆ. ಕೊನೆ ಕ್ಷಣದ ತನಕವೂ ಕೂಡ ನಿರ್ಧಾರ ಏನು ಬೇಕಾದರೂ ಆಗಿರ್ಬೋದು. ಫಾಲ್ಕನ್ ನೈನ್ ರಾಕೆಟ್ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಜಿಗಿಯತ್ತೆ ಇಲ್ಲಿ ತನಕದ ಮಾಹಿತಿಯ ಪ್ರಕಾರ. ಸ್ವಲ್ಪ ವಿಳಂಬ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಯಾವ ತರ ಅದ್ರ ಬಗ್ಗೆ ಇನ್ನಷ್ಟೇ ಇನ್ಫಾರ್ಮೇಶನ್ ಬರಬೇಕು. ಎಸ್, ಆಕ್ಸಿಯಂ ಫೋರ್ ಪ್ರತಿ ಬಾರಿ ಬಹಳ ದೊಡ್ಡ ಕುತೂಹಲ ಹುಟ್ಟುಹಾಕಿದೆ. ಡೇಟ್ ಫಿಕ್ಸ್ ಆಗಿದೆ, ಹಲವು ಬಾರಿ ಮುಂದೂಡಲ್ಪಟ್ಟಿದೆ. ಈಗ ವಿಳಂಬ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಫೈನಲ್ ಮೂಮೆಂಟ್ ಅಲ್ಲಿ ಡಿಲೇ ಅಂತ ಅಂದ್ರೆ ಏನ್ ಸಮಸ್ಯೆ ಇದು? ಡಿಲೇ ಅಂದ್ರೆ ನಿಮಿಷಗಳ ಅಥವಾ ಮತ್ತೆ ದಿನಗಳ ಗಟ್ಟಲೆ ಮುಂದೂಡೋದ ಅಂತ?
ಅದು ಡಿಪೆಂಡ್ ಆಗುತ್ತೆ. ನೀವು ಹೇಳ್ತಾ ಇರೋ ಹಾಗೆ ಇವಾಗ ಹವಾಮಾನದ ಒಂದು ಏನಾದರೂ ಪ್ರತಿಕೂಲವಾಗಿ ಇಲ್ಲದೆ ಇದ್ದಂದರೆ ಅಂಥ ಸಂದರ್ಭಗಳಲ್ಲಿ ಅದನ್ನು ನೋಡ್ತಾರೆ, ಲಾಂಚ್ ಮಾಡಬಹುದಾ ಇಲ್ವಾ, ಅಥವಾ ಮಾಡಿದ್ರೆ ಏನು ರಿಸ್ಕ್ ಇರುತ್ತೆ, ಅದನ್ನೆಲ್ಲ ಅವರು ಗಮನಿಸ್ತಾ ಇರ್ತಾರೆ.
ಹ್ಮ್ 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 ಓಕೆ.
ಏನಾದ್ರೂ ಹವಾಮಾನದಲ್ಲಿ ಸ್ವಲ್ಪ ಸುಧಾರಣೆ ಆಯಿತು ಅಂದರೆ ಬಹುಶಃ ಅವ್ರು ಪ್ಲ್ಯಾನ್ ಮಾಡಿದ ಟೈಮ್ಗೆ ಅಥವಾ ಕೆಲವು ನಿಮಿಷಗಳ ಒಂದು ವ್ಯತ್ಯಾಸದಲ್ಲಿ ಅವ್ರು ಲಾಂಚ್ ಮಾಡ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ಈಗ ಅವರು ಹವಾಮಾನ ಇಲಾಖೆ ಜೊತೆ ಅಲ್ಲಿನ ಡೇಟಾ ಜೊತೆ ಕೂತ್ಕೊಂಡು ಅದನ್ನು ಅನಲೈಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನೀವು ಸಾಮಾನ್ಯ ಒಂದು ಉಪಗ್ರಹನ ಉಡಾವಣೆ ಮಾಡೋದ್ರ ಲೆಕ್ಕ ಬೇರೆ, ನಾಲ್ಕು ವ್ಯಕ್ತಿಗಳನ್ನು ಒಂದು ಉಡಾವಣೆ ಯಾನದಲ್ಲಿ ಹಾಕಿ ಉಡಾವಣೆ ಮಾಡೋ ಲೆಕ್ಕ ಬೇರೆ.
ಹ್ಮ್ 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 ಹೌದು.
ಇದರಲ್ಲಿ ನೀವು ಒಂದು ರಿಸ್ಕ್ ತೊಗೋಬೋದು.
ಹ್ಮ್
ಒಂದು ವೇಳೆ ಉಡಾವಣಾ ಸಮಯದಲ್ಲಿ ಗಾಳಿ ಜೋರಾಗಿದ್ದು ಡಿಫ್ಲೆಕ್ಟ್ ಆಯಿತು ಅಂದರೆ ಅದು ಬಹುಶಃ ನೀರಿಗೆ ಬಿದ್ದರೆ ಅಥವಾ ಭೂಮಿ ಮೇಲೆ ಬಿದ್ದರೆ ಉಡಾವಣೆ ಆಗದೆ ನಿಮಗೆ ಅಷ್ಟು ಹೆಚ್ಚಿನ ಲಾಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ದುಡ್ಡಾಗತ್ತೆ, ಇದಾಗತ್ತೆ, ಅದೆಲ್ಲ ಸರಿ.
ಓಕೆ, ಸಮಯ, ಎಫರ್ಟು, ದುಡ್ಡು.
ಆದರೆ ನೀವು ಮತ್ತೆ ಅದನ್ನು ಕಟ್ಟಬಹುದು, ಕೆಲವು ತಿಂಗಳುಗಳಲ್ಲಿ ಮತ್ತೆ ಕಟ್ಟಿ ಮತ್ತೆ ಉಡಾವಣೆ ಮಾಡ್ಬೋದು.
ಹ್ಮ್ ಹ್ಮ್ ಹೌದು.
ಆದರೆ ಈ ಸಂದರ್ಭದಲ್ಲಿ ಆ ನೌಕೆ ಏನಾದರೂ ಮೇಲೆ ಹೋಗಿ ಅಪ್ಪಿತಪ್ಪಿ ಉಲ್ಟಾ ಹೊಡೆದು ನೆಲಕ್ಕೆ ಬಿದ್ದರೆ ಜನರು ಸಾಯುವ ಅವ ಒಂದು ಪ್ರಮೇಯ ಇರುತ್ತೆ.
ಹ್ಮ್ ಹೌದು. ಹಾಗಾದರೆ ಬಹಳ ಸೂಕ್ಷ್ಮವಾಗಿ.
ಅದು ಕೇವಲ ಜನರು ಪ್ರಯಾಣಿಕರು ಅಂತಾಗೋದಿಲ್ಲ. ಇಲ್ಲಿ ಇಲ್ಲಿ ಇರ್ತಕ್ಕಂಥವ್ರು ವಿಜ್ಞಾನಿಗಳು.
ಹಾಂ ಹಾಂ ಹಾಂ
ವಿಜ್ಞಾನಿಗಳು.
ಹ್ಮ್ ಹ್ಮ್
ಎಷ್ಟೆಷ್ಟು ವರ್ಷಗಳ ಕಾಲ ತಮ್ಮನ್ನು ತಾವು ಮನುಕುಲದ ಒಳಿತಿಗಾಗಿ ಪಾದಾರ್ಪಣೆ ಮಾಡಿಕೊಂಡವರು.
ಹ್ಮ್ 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 ಹ್ಮ್
ವಿಜ್ಞಾನಿಗಳನ್ನು ಯಾವತ್ತೂ ಕೂಡ ನಾವು ಕೇವಲವಾಗಿ ತಗೊಳ್ಬಾರ್ದು.
ಹೌದು ಹೌದು,
ಒಬ್ಬ ವಿಜ್ಞಾನಿ ಅಂದರೆ ಅನೇಕ ಗ್ರಂಥಗಳ ಆಕರ ಆತ.
ನಿಜ.
ಏನು ನಡೆಯುತ್ತೆ, ಯಾಕೆ ನಡೆಯುತ್ತೆ, ಹೇಗೆ ನಡೆಯುತ್ತೆ ವಿಶ್ಲೇಷಣೆ ಮಾಡಿ ಇದು ಹೀಗೆ ನಡಿಬೇಕು ಅಂತ ಅಂತಿಮ ತೀರ್ಮಾನಕ್ಕೆ ಬರ್ತಕ್ಕಂಥವನು ವಿಜ್ಞಾನಿ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ವಿಶಿಷ್ಟವಾದ ಜ್ಞಾನ ಅಂತಲೇ ವಿಜ್ಞಾನವನ್ನು ಕರಿತೇವೆ.
ಹೌದು ಹೌದು.
ನಾನೆಲ್ಲೋ ಒಂದು ಕಡೆ ಹೋಗಬೇಕಾದ್ರೆ ಯಾರೋ ಎಲ್ಲ ಮನುಷ್ಯರು ಕೂಡ ಬಹಳ ಮುಖ್ಯನೇ.
ಹ್ಮ್ ಹ್ಮ್
ಯಾವ ಪ್ರಾಣ ಮುಖ್ಯ ಅಂತ ಕೇಳಿದ್ರೆ ಇದಕ್ಕೆ ಯಾರೂ ಉತ್ತರ ಹೇಳೋಕ್ಕಾಗೋದಿಲ್ಲ.
ಹೌದು. ಹ್ಮ್ ಹ್ಮ್
ಒಂದು ಪುಟ್ಟ ಮಗುವಿನಿಂದ ಹಿಡಿದು ವೃದ್ಧರವರೆಗೂ ಎಲ್ಲರಿಗೂ ಅವರವರ ಪ್ರಾಣ ಬಹಳ ಮುಖ್ಯ.
ಹ್ಮ್ ಹ್ಮ್
ಆದರೆ ಇಂಥ ಸಂದರ್ಭದಲ್ಲಿ, ಉಡಾವಣೆಯ ಸಂದರ್ಭದಲ್ಲಿ ಎಲ್ಲಿ ಸ್ಪೇಸ್ ಕ್ರಾಫ್ಟ್ಗಳಲ್ಲಿ ನಮ್ಮ ಅಸ್ಟ್ರೋನಾಟ್ಸ್ ಇರ್ತಾರೆ ಅಂತಲ್ಲಿ ಸರ್ ಸುಧೀರ್ ಅವರು ಹೇಳಿದಾಗೇ ತುಂಬ ತುಂಬ ಜಾಗರೂಕರಾಗಿರಬೇಕು.
ಹ್ಮ್ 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 ಹ್ಮ್
ಕಾರಣ, ಒಂದು ಸರಿ ಇಂಥದ್ದು ಮಿಷನ್ ಆಕಸ್ಮಿಕವಾಗಿ ಫೇಲ್ ಆಯಿತು ಅಂತ ಇಟ್ಕೊಳ್ಳೋಣ, ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಇದನ್ನು ಮಾಡಬೇಕಂದ್ರೆ ಅನೇಕ ವರ್ಷಗಳನ್ನು ತಗೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
It is not something which is immediately done, ಆಗೋದೇ ಇಲ್ಲ ಇದು ಮಾಡೋದಕ್ಕೆ.
okay. ಹ್ಮ್ ಹ್ಮ್
ಹಾಗಾಗಿ ಇವತ್ತು ಇದು ಹತ್ತು ನಿಮಿಷ ವಿಳಂಬ ಆಗತ್ತಾ, ಹದಿನೈದು ನಿಮಿಷ ವಿಳಂಬ ಆಗತ್ತಾ ಅನ್ನಕ್ಕಂಥ ಅನ್ನತಕ್ಕಂಥದ್ದು ಪ್ರಕೃತಿ ಏನಿದೆ ಅದು ನಮಗೆ ಯಾವ ರೀತಿಯಲ್ಲಿ ವರದಾನವಾಗತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಅದ್ರ ಮೇಲೆ ಡಿಪೆಂಡ್. ಹ್ಮ್ ಹ್ಮ್ ಓಕೆ.
ಇದನ್ನು ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರು ಹೇಳಿದಾಗೇ ಎಲ್ಲ ರೀತಿಯಲ್ಲೂ ಸೈಂಟಿಫಿಕ್ ಆಗಿ ಇವರು ಎಕ್ವಿಪ್ ಆಗಿರೋದ್ರಿಂದ ಒಂದು ಸ್ವಲ್ಪ ಆಚೆ ಈಚೆ ಅಂಶಗಳು, ಪ್ಯಾರಾಮೀಟರ್ಸ್ ಅಂತ ಕರಿತೀವಿ ಸೈನ್ಸ್ನಲ್ಲಿ ಇದನ್ನು.
ಹ್ಮ್ ಹ್ಮ್ ಹ್ಮ್
ಈ ಪ್ಯಾರಾಮೀಟರ್ಸ್ಗಳಿಗೆ ಸ್ವಲ್ಪ ವ್ಯತ್ಯಾಸ ಆದರೆ ಸೈಂಟಿಸ್ಟ್ ಕೂಡ they take the risk because they know that they will be able to launch it.
hmm hmm okay. so so ಈಗ ಈಗ ಸಿಗ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ನೋ ಡಿಲೇ as per now.
ಹಾಂ, ಅದಕ್ಕೆ ಹೇಳ್ತಿರೋದು.
Okay, ನಿಗದಿತ ಸಮಯ, thank god.
ಈಗ ನೋಡಿ, ನಾವು ಮಾತಾಡ್ತಾ ಮಾತಾಡ್ತಾನೆ ಮಾತಾಡ್ತಾ ಮಾತಾಡ್ತಾನೆ ಪ್ರಕೃತಿಯ ವರ ಅಷ್ಟೇ ಅದು.
ಹಾಂ ಹಾಂ ಓಕೆ.
ಇವಾಗ ಹೇಳಿದೆ, ನೋ ಡಿಲೇ ಹೇಳಿದೆ, ಮತ್ತೆ ಮುಂದಿನ ಕ್ಷಣದಲ್ಲಿ ಏನೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ
Because ನಮಗೆ ಗೊತ್ತಿರೋದು ವರ್ಷಗಳು, ದಿನಗಳು, ನಿಮಿಷಗಳು, ಸೆಕೆಂಡ್ಗಳು, ಮೈಕ್ರೋ ಸೆಕೆಂಡ್ಗಳು, ಮಿಲಿ ಸೆಕೆಂಡ್ಗಳು ಲೆಕ್ಕ ಹಾಕ್ತಾರೆ ವಿಜ್ಞಾನದಲ್ಲಿ.
okay okay, ಹೌದು ಹೌದು. ಹ್ಮ್ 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 ಹ್ಮ್
ಕಣ್ರೆಪ್ಪೆ ಮುಚ್ಚೋದ್ರೊಳಗಡೆ ಏನೇನು ಬೇಕಾದರೂ ಆಗ್ಬಿಡ್ಬೋದು.
ಹ್ಮ್ ಹ್ಮ್
ಇವಾಗ ನಾವು ಕೂಡ ಎಲ್ಲರೂ ಶುಭವನ್ನು ಹಾರೈಸ್ತಾರೋ ಹಾಗೆ ಅವರಿಗೆ ಶುಭವನ್ನು ಹಾರೈಸೋಣ. ಈಗ ಹಾಂ, ಎಲ್ಲರಿಗೂ ಎಲ್ಲರಿಗೂ ಶುಭವಾಗಲಿ.
ಶುಭಾಂಶುಗೆ ಶುಭ. ಶುಭವಾಗ್ಲಿ ಅಂತ. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀವಿ. ಡಿಲೇ ಅಂತ ಬರ್ತಾ ಇತ್ತು ಇನ್ಫಾರ್ಮೇಶನ್, ಬಟ್ ಈಗ ನೋ ಡಿಲೇ. ಇಲ್ಲಿ ತನಕದ ಮಾಹಿತಿ ಪ್ರಕಾರ ಹನ್ನೆರಡು ಒಂದಕ್ಕೆ ಟೈಮ್ ಫಿಕ್ಸ್ ಆಗಿತ್ತು, ಅದೇ ಟೈಮಿಗೆ ಫಾಲ್ಕನ್ ನೈನ್ ರಾಕೆಟ್ ಉಡಾವಣೆ ಆಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.